ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ? ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಜ್ಯೋತಿಷ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೂ ಕೂಡ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಪಡ್ಕೊಳ್ಬಹುದು. ನೋಡಿ, ಜುಲೈನಿಂದ ನವೆಂಬರ್ವರೆಗೆ ಈ ನಾಲ್ಕು ರಾಶಿಯವರಿಗೆ ಶನಿ ಬಲ. ಹಾಗಾಗಿ ಶನಿಯ ಬಲ ಇರೋದ್ರಿಂದ ಈ ನಾಲ್ಕು ರಾಶಿಯವರಿಗೆ ಕೋಟ್ಯಾಧಿಪತಿ ಯೋಗ ಇದೆ. ನೋಡಿ, ಜುಲೈಯಿಂದ ನವೆಂಬರ್ವರೆಗೆ ಶನಿದೇವ ಹಿಮ್ಮುಖವಾಗಿ ಚಲಿಸ್ತಾನೆ. ನೋಡಿ, ಶನಿಯ ಹಿಮ್ಮುಖ ಚಲನೆ ಖಂಡಿತವಾಗ್ಲೂ ಕೂಡ ಈ ನಾಲ್ಕು ರಾಶಿಯವರಿಗೆ ಅದೃಷ್ಟವನ್ನ ಹೊತ್ತು ತರುತ್ತೆ. ನೋಡಿ, ದೃಢ ನಿರ್ಧಾರವನ್ನ ತೆಗೆದುಕೊಳ್ತೀರಾ ಈ ನಾಲ್ಕು ರಾಶಿಯವರು. ಆ ನಿರ್ಧಾರಗಳೆಲ್ಲವೂ ಕೂಡ ಬಹಳ ಉತ್ತಮವಾಗಿರುತ್ತೆ. ಶಿಸ್ತು, ಕಠಿಣ ಪರಿಶ್ರಮ ಖಂಡಿತವಾಗ್ಲೂ ಕೂಡ ಈ ನಾಲ್ಕು ರಾಶಿಯವರಿಗೆ ನಿಮ್ಮ ಪರಿಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ. ಯಾಕೆ ಅಂತ ಹೇಳಿದ್ರೆ ಶನಿ ಬಲ ಇದೆ, ಶನಿದೇವರ ಸಂಪೂರ್ಣ ಆಶೀರ್ವಾದ. ನೋಡಿ ವೀಕ್ಷಕರೇ, ಶನಿ ಒಲಿದ್ರೆ ಅಷ್ಟೇ ಒಳ್ಳೇದಾಗತ್ತೆ, ಶನಿ ಮುನಿದ್ರೆ ಅಷ್ಟೇ ಕೆಟ್ಟದ್ದಾಗತ್ತೆ. ಆದರೆ ಡಿ ಜುಲೈ ತಿಂಗಳಿನಿಂದ ನವೆಂಬರ್ ತಿಂಗಳವರೆಗೂ ಈ ನಾಲ್ಕು ರಾಶಿಯವರಿಗೆ ಶನಿಯ ಸಂಪೂರ್ಣವಾದಂತಹ ಬಲ. ಯಾವಾಗಿಂದ? ಜುಲೈ ಹದಿಮೂರರಿಂದ ಹಿಮ್ಮುಖವಾಗಿ ಶನಿ ಚಲಿಸ್ತಾನೆ. ಎಲ್ಲಿಯವರೆಗೆ? ನವೆಂಬರ್ ಇಪ್ಪತ್ತೆಂಟರವರೆಗೆ ಶನಿ ಹಿಮ್ಮುಖವಾಗಿ ಚಲಿಸಿದಾಗ ಖಂಡಿತವಾಗ್ಲೂ ಕೂಡ ಕರ್ಮದ ಫಲಗಳು, ಅಡೆತಡೆಗಳು ಎಲ್ಲವನ್ನ ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಶನಿಗಿದೆ. ಖಂಡಿತವಾಗ್ಲೂ ಕೂಡ ಈ ನಾಲ್ಕು ರಾಶಿಯವರು ಅತ್ಯುತ್ತಮವಾದಂತಹ ಫಲಿತಾಂಶವನ್ನ ಪಡೆಯುತ್ತೀರಾ. ಹಾಗಾದ್ರೆ ಯಾರು ಎಲ್ಲ ಅಂತಹ ರಾಶಿಗಳು? ಮೊದಲ ರಾಶಿ ಬಂದು ಕಟಕ ರಾಶಿ. ನೋಡಿ, ವೃಶ್ಚಿಕ ರಾಶಿಯಲ್ಲಿ ಶನಿಯ ಹಿಮ್ಮೆಟ್ಟುವಿಕೆ ಕರ್ಕಾಟಕ ರಾಶಿಯವರಿಗೆ ಕೆಲಸದಿಂದ ಮುಕ್ತಿ, ಹೋರಾಟವನ್ನ ಸೂಚಿಸ್ತಾ ಇದೆ. ಕೆಲಸದ ಗುಣಮಟ್ಟಕ್ಕೆ ನೀವು ಹೆಚ್ಚಿನದಾಗಿ ಗಮನವನ್ನ ಕೊಡಬೇಕು. ಕೆಲಸದ ಸ್ಥಳದಲ್ಲಿ ಕರ್ಕಾಟಕ ರಾಶಿಯವರಿಗೆ ಮನ್ನಣೆ ಸಿಗುತ್ತೆ. ಆದಾಯದಲ್ಲಿ ಬಲವಾಗಿ ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ ಕರ್ಕಾಟಕ ರಾಶಿಯವರಿಗೆ. ಹೊಸ ಹೊಸ ಆದಾಯದ ಮೂಲಗಳು ನಿಮಗೆ ಹುಡ್ಕೊಂಡು ಬರುತ್ತೆ. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಕರ್ಕಾಟಕ ರಾಶಿಯವರಿಗೆ ಬಡ್ತಿ ಸಿಗುತ್ತೆ, ನಿಮ್ಮ ಸಂಬಳ ಹೆಚ್ಚಾಗತ್ತೆ. ಹಳೆಯ ಶತ್ರು ಅಥವಾ ನಿಮ್ಮ ಪ್ರತಿಸ್ಪರ್ಧಿಯೊಂದಿಗಿನ ವಿವಾದಗಳು ನಡೀತಾ ಇದ್ರೆ ಅದೆಲ್ಲವೂ ಕೂಡ ಕೊನೆಯಾಗತ್ತೆ. ಎಲ್ಲವೂ ಕೂಡ ನಿಮ್ಮ ಪರವಾಗೇ ಬರುತ್ತೆ. ಬಾಕಿ ಇರುವಂಥ ಹಣ, ಬಾಕಿ ಇರುವಂಥ ಕೆಲಸ ಎಲ್ಲವೂ ಕೂಡ ಪೂರ್ಣ ಆಗತ್ತೆ. ಕುಟುಂಬ ಸದಸ್ಯರ ಯಶಸ್ಸಿನ ಬಗ್ಗೆ ಖಂಡಿತವಾಗ್ಲೂ ಕೂಡ ಒಳ್ಳೆ ಸುದ್ದಿ ಸಿಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಶನಿಯಿಂದ ಬಹಳ ಒಳ್ಳೆಯದಾಗತ್ತೆ. ಜುಲೈಯಿಂದ ನವೆಂಬರ್ ತಿಂಗಳವರೆಗೂ ಅದ್ಭುತವಾದಂತಹ ಸಮಯ. ಮತ್ತೊಂದು ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಹೇಗಿದೆ?
ನೋಡಿ, ಮಕರ ರಾಶಿಯವರಿಗೆ ಶನಿ ಆತ್ಮಾವಲೋಕನ ಸುಧಾರಣೆಗೆ ಒಂದಷ್ಟು ಅವಕಾಶಗಳನ್ನು ಕೊಡ್ತಾನೆ. ನೀವು ಆತ್ಮಾವಲೋಕನ ಮಾಡ್ಕೊಳ್ತೀರಾ, ನೀವು ಯಾರು, ನಿಮ್ಮಿಂದ ಏನಾಗಬೇಕು, ಸಮಾಜಕ್ಕೆ ಏನು ಕೊಡುಗೆ, ನೀವೇನು ಮಾಡ್ತಾ ಇದ್ದೀರಾ, ಏನು ಲಾಭ ಆಗ್ತಾ ಇದೆ, ಎಲ್ಲದರ ಬಗ್ಗೆ ಒಂದಷ್ಟು ಆತ್ಮಾವಲೋಕನ. ವೃತ್ತಿ ಜೀವನದಲ್ಲಿ ಪಾಸಿಟಿವ್ ಆದಂತಹ ಪ್ರಗತಿ, ನಿಮ್ಮ ಜೀವನ ಶೈಲಿಯೇ ಬದಲಾಗತ್ತೆ. ಉದ್ಯೋಗ, ವ್ಯವಹಾರ ಎರಡರಲ್ಲೂ ಕೂಡ ಮಕರ ರಾಶಿಯವರು ಪ್ರಗತಿಯನ್ನ ಕಾಣ್ತೀರಾ, ಸಾಕಷ್ಟು ಪ್ರಯೋಜನವನ್ನ ಕಾಣ್ತೀರಾ, ಪಾಲುದಾರಿಕೆಯ ಅವಕಾಶಗಳು ಸಿಗತ್ತೆ. ಖರ್ಚುಗಳನ್ನ ಕಡಿಮೆ ಮಾಡ್ತಾ ಹೋಗಿ ಅನಗತ್ಯ ಖರ್ಚುಗಳ ಮೇಲೆ ಹಿಡಿತವನ್ನ ಸಾಧಿಸ್ತೀರಾ. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಅಂದ್ರೆ ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಕೂಡ ಮಕರ ರಾಶಿಯವರಿಗೆ ಸುಧಾರಿಸುತ್ತೆ. ಹೂಡಿಕೆ ಮಾಡೋದಕ್ಕೆ ಇದು ಬಹಳಷ್ಟು ಒಳ್ಳೆಯ ಸಮಯ. ಹೂಡಿಕೆ ಮಾಡಿ ಬುದ್ಧಿವಂತಿಕೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಳಿ ಮಕರ ರಾಶಿಯವರು, ಬಹಳಷ್ಟು ಒಳ್ಳೆಯದಾಗತ್ತೆ. ಮಾನಸಿಕ ಒತ್ತಡಗಳು ಕೂಡ ಕಡಿಮೆ ಆಗುತ್ತೆ. ಒಟ್ಟಾರೆ ಶನಿಯಿಂದ ಮಕರ ರಾಶಿಯವರಿಗೆ ಅದ್ಭುತವಾದಂತಹ ಫಲಿತಾಂಶ. ಇನ್ನು ಕುಂಭರಾಶಿ. ಕುಂಭರಾಶಿಯವರು ಶನಿಯ ಕೊನೆಯ ಹಂತದ ಸಾಡೆ ಸಾತಿ ಪ್ರಭಾವದಲ್ಲಿದ್ದೀರಾ. ಆದರೆ ಶನಿಯ ಹಿಮ್ಮುಖ ಕೃಪೆ ಸಾಕಷ್ಟು ಪ್ರಯೋಜನವನ್ನು ಪಡಿತೀರಾ ಕುಂಭರಾಶಿಯವರು. ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಯಶಸ್ಸು, ವೃತ್ತಿ ಜೀವನದಲ್ಲಿ ಪ್ರಗತಿ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಒಳ್ಳೆಯ ಸುದ್ದಿಯನ್ನು ಕೇಳ್ತೀರಾ ಕುಂಭರಾಶಿಯವರು. ಹಠಾತ್ತಾಗಿ ಒಂದಷ್ಟು ಮೂಲಗಳಿಂದ ಹಣ ಕೂಡ ಬರುತ್ತೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗತ್ತೆ, ಹಣಕಾಸಿನ ಲಾಭ ಪಡಿತೀರಾ. ಸ್ಥಗಿತಗೊಂಡಂತಹ ಕೆಲಸಗಳು ವೇಗವನ್ನು ಪಡ್ಕೊಳ್ಳುತ್ತೆ. ದೀರ್ಘಕಾಲದಿಂದ ಬಾಕಿ ಇರಿದಿರುವಂತಹ ಹಣಗಳೆಲ್ಲವೂ ಕೂಡ ಬರುತ್ತೆ. ಯಾವುದೇ ಹಳೆಯ ಚಿಂತೆ, ಕೌಟುಂಬಿಕ ಉದ್ವಿಗ್ನತೆ ಏನಾದರೂ ಇದ್ದರೆ ಕುಂಭರಾಶಿಯವರಿಗೆ ಅದೆಲ್ಲವೂ ಕೂಡ ಕೊನೆಯೊಳು ಕೊನೆಗೊಳ್ಳುತ್ತೆ. ಈ ಸಮಯದಲ್ಲಿ ನೀವು ಮಾಡಿದ ಎಲ್ಲ ಪ್ರಯತ್ನಗಳೂ ಕೂಡ ಭವಿಷ್ಯದಲ್ಲಿ ಖಂಡಿತ ಉತ್ತಮವಾದಂತಹ ಯಶಸ್ಸನ್ನು ತಂದುಕೊಡುತ್ತೆ. ಹಾಗಾಗಿ ಸಿಗುವಂತಹ ಅವಕಾಶಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಕುಂಭರಾಶಿಯವರು ಬಿಡೋದಕ್ಕೆ ಹೋಗಬೇಡಿ. ಇನ್ನು ಮೀನರಾಶಿ. ನೋಡಿ, ಮೀನರಾಶಿ ಶನಿ ಮಹಾರಾಜನು ಮೀನರಾಶಿಯವರಿಗೆ ಸಾಕಷ್ಟು ಲಾಭವನ್ನು ತಂದು ಕೊಡ್ತಾನೆ. ವ್ಯಯಮನೆಯ ಅಧಿಪತಿಯಾಗಿದ್ದು ಲಗ್ನ ಮನೆಯಲ್ಲಿ ಹಿಮ್ಮುಖನಾಗಿರ್ತಾನೆ. ನೋಡಿ, ಶನಿ ಸಾಡೆ ಸಾತಿಯ ಎರಡನೇ ಹಂತ ನಡೀತಾ ಇದೆ. ಆದರೆ ಶನಿ ಹಿಮ್ಮುಖವಾಗಿರೋದ್ರಿಂದ ನಿಮ್ಮಲ್ಲಿರುವಂತಹ ನೆಗೆಟಿವ್ ಸ್ವಲ್ಪ ಮಟ್ಟಿಗೆ ಇಳಿಕೆಯಾಗತ್ತೆ, ಪಾಸಿಟಿವ್ ಜಾಸ್ತಿ ಆಗತ್ತೆ. ಅಂದರೆ ಅರ್ಥ ಒಳ್ಳೆಯದಾಗತ್ತೆ. ಅಪಾರ ಅನೇಕ ಕ್ಷೇತ್ರದಲ್ಲಿ ಮೀನರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ಜೀವನದಲ್ಲಿ ನಡೀತಾ ಇರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತೀರಾ. ದೈಹಿಕವಾಗಿ ಮಾನಸಿಕವಾಗಿ ಖಂಡಿತವಾಗ್ಲೂ ಕೂಡ ಆರೋಗ್ಯವಾಗಿರ್ತೀರಿ. ಸಂತೋಷ ನಿಮ್ಮೊಳಗೆ ಉಳಿಯುತ್ತೆ. ಆದರೆ ಯಾವುದೇ ಕೆಲಸವನ್ನು ಆತುರ ಆತುರ ಪಟ್ಟು ಮೀನರಾಶಿಯವರು ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಕೆಲಸ ಹಾಳಾಗೋಗುತ್ತೆ, ಹುಷಾರಾಗಿರಿ. ಒಟ್ಟಾರೆ ಮೀನರಾಶಿಯವರಿಗೆ ಅದ್ಭುತವಾದಂತಹ ಫಲಿತಾಂಶ. ಶನಿಯಿಂದ ಆತರ ಪಟ್ಕೊಂಡು ಕೆಲಸ ಮಾಡೋಕೆ ಹೋಗ್ಬೇಡಿ, ಅದೊಂದು ಬಿಟ್ಟರೆ ಬಹಳ ಚೆನ್ನಾಗಿದೆ. ಮೀನ, ಕುಂಭ, ಮಕರ ಹಾಗೆ ಕಟಕ ಈ ನಾಲ್ಕೂ ರಾಶಿಯವರಿಗೆ ಜುಲೈಯಿಂದ ನವೆಂಬರ್ವರೆಗೂ ಬಹಳ ಚೆನ್ನಾಗಿದೆ. ಕೋಟ್ಯಾಧಿಪತಿ ಯೋಗ ಇದೆ. ಜುಲೈ ಹದಿಮೂರನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತೆಂಟರವರೆಗೂ ಕೂಡ ಅದ್ಭುತವಾದಂತಹ ಫಲಿತಾಂಶ. ಮತ್ತಷ್ಟು ಮಾಹಿತಿ ಬೇಕು, ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಪರಿಹಾರವನ್ನು ಪಡ್ಕೊಳ್ಬಹುದು. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.